ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಶುಭ ಸುದ್ದಿ. ಕುಷ್ಟಗಿ ಮತ್ತು ಹುಬ್ಬಳ್ಳಿ ನಡುವಿನ ಹೊಸ ಎಕ್ಸ್ಪ್ರೆಸ್ ರೈಲು ಸೇವೆ ಆರಂಭ. ಮೇ ಹದಿನೈದನೇ ತಾರೀಖಿನಿಂದ ಕುಷ್ಟಗಿ ಮತ್ತು ಹುಬ್ಬಳ್ಳಿ ನಡುವೆ ಹೊಸದಾಗಿ ದೈನಂದಿನ ಎಕ್ಸ್ಪ್ರೆಸ್ ರೈಲು ಸೇವೆಯು ಆರಂಭಗೊಂಡಿದೆ. ಕೇಂದ್ರ ರೈಲ್ವೆ ಇಲಾಖೆಯ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು ಕುಷ್ಟಗಿ ರೈಲು ನಿಲ್ದಾಣದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಈ ರೈಲು ಒಟ್ಟು ಹನ್ನೊಂದು ಬೋಗಿಗಳನ್ನು ಹೊಂದಿದ್ದು, ಅವುಗಳಲ್ಲಿ ಒಂಬತ್ತು ಸಾಮಾನ್ಯ ದ್ವಿತೀಯ ದರ್ಜೆಯ ಬೋಗಿಗಳು ಮತ್ತು ಎರಡು ದ್ವಿತೀಯ ದರ್ಜೆಯ ಬೋಗಿಗಳು ಸೇರಿವೆ. ಈ ರೈಲು ಕುಷ್ಟಗಿಯಿಂದ ಬೆಳಿಗ್ಗೆ ಏಳು ಗಂಟೆಗೆ ಹೊರಟು ಅದೇ ದಿನ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಹುಬ್ಬಳ್ಳಿಯನ್ನು ತಲುಪಲಿದೆ. ಪ್ರಯಾಣದ ಮಾರ್ಗದಲ್ಲಿ ಲಿಂಗನಬಂಡಿ ಬರುವ ಸಮಯ ಏಳು ಗಂಟೆ ಹತ್ತು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಹನ್ನೊಂದು ನಿಮಿಷ, ಹನುಮಾಪುರ ಬರುವ ಸಮಯ ಏಳು ಗಂಟೆ ಇಪ್ಪತ್ತೊಂದು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಇಪ್ಪತ್ತೆರಡು ನಿಮಿಷ, ಯಲಬುರ್ಗಾ ಬರುವ ಸಮಯ ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಮೂವತ್ತು ನಿಮಿಷ, ಸಂಗನಾಳ ಬರುವ ಸಮಯ ಏಳು ಗಂಟೆ ಮೂವತ್ತೆಂಟು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷ, ಕುಕನೂರು ಬರುವ ಸಮಯ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಐವತ್ತು ನಿಮಿಷ, ತಳಕಲ್ ಬರುವ ಸಮಯ ಎಂಟು ಗಂಟೆ ಹತ್ತು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ಇಪ್ಪತ್ತು ನಿಮಿಷ, ಬನ್ನಿಕೊಪ್ಪ ಬರುವ ಸಮಯ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ಇಪ್ಪತ್ತಾರು ನಿಮಿಷ, ಸೋಂಪುರ ರೋಡ್ ಬರುವ ಸಮಯ ಎಂಟು ಗಂಟೆ ಮೂವತ್ಮೂರು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ಮೂವತ್ನಾಲ್ಕು ನಿಮಿಷ, ಹಳ್ಳಿಗುಡಿ ಬರುವ ಸಮಯ ಎಂಟು ಗಂಟೆ ಮೂವತ್ತಾರು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ಮೂವತ್ತೇಳು ನಿಮಿಷ, ಹರ್ಲಾಪುರ ಬರುವ ಸಮಯ ಎಂಟು ಗಂಟೆ ನಲವತ್ತು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ನಲವತ್ತೊಂದು ನಿಮಿಷ, ಕಣಗಿನಹಾಳ ಬರುವ ಸಮಯ ಎಂಟು ಗಂಟೆ ನಲವತ್ತೆಂಟು ನಿಮಿಷ, ಹೋಗುವ ಸಮಯ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷ, ಗದಗ ಬರುವ ಸಮಯ ಒಂಬತ್ತು ಗಂಟೆ ಎಂಟು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ಹತ್ತು ನಿಮಿಷ, ಹುಲಕೋಟಿ ಬರುವ ಸಮಯ ಒಂಬತ್ತು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ, ಅಣ್ಣಿಗೇರಿ ಬರುವ ಸಮಯ ಒಂಬತ್ತು ಗಂಟೆ ಮೂವತ್ಮೂರು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ಮೂವತ್ನಾಲ್ಕು ನಿಮಿಷ, ಶಿಶ್ವಿನಹಳ್ಳಿ ಬರುವ ಸಮಯ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷ, ಹೆಬಸೂರ ಬರುವ ಸಮಯ ಒಂಬತ್ತು ಗಂಟೆ ನಲವತ್ತೊಂದು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ ಮತ್ತು ಕುಸುಗಲ್ ಬರುವ ಸಮಯ ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷ, ಹೋಗುವ ಸಮಯ ಒಂಬತ್ತು ಗಂಟೆ ಐವತ್ತು ನಿಮಿಷ ನಿಲ್ದಾಣಗಳ ಮೂಲಕ ಹಾದುಹೋಗುತ್ತದೆ. ಅದೇ ರೀತಿ ಹುಬ್ಬಳ್ಳಿಯಿಂದ ರೈಲು ಸಂಖ್ಯೆ ಒಂದು ಏಳು ಮೂರು ಎರಡು ಏಳು ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ಶ್ರೀ ಸಿದ್ಧರೂಢ ಸ್ವಾಮೀಜಿ ಹುಬ್ಬಳ್ಳಿ ನಿಲ್ದಾಣದಿಂದ ಸಂಜೆ ಐದು ಗಂಟೆಗೆ ಹೊರಟು ಅದೇ ದಿನ ರಾತ್ರಿ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಕುಷ್ಟಗಿಯನ್ನು ತಲುಪಲಿದೆ.
ಮಾರ್ಗ ಮಧ್ಯದಲ್ಲಿ ಕುಸುಗಲ್ ಬರುವ ಸಮಯ ಐದು ಗಂಟೆ ಹದಿನಾಲ್ಕು ನಿಮಿಷ, ಹೋಗುವ ಸಮಯ ಐದು ಗಂಟೆ ಹದಿನೈದು ನಿಮಿಷ, ಹೆಬಸೂರ ಬರುವ ಸಮಯ ಐದು ಗಂಟೆ ಇಪ್ಪತ್ತನಾಲ್ಕು ನಿಮಿಷ, ಹೋಗುವ ಸಮಯ ಐದು ಗಂಟೆ ಇಪ್ಪತ್ತೈದು ನಿಮಿಷ, ಶಿಶ್ವಿನಹಳ್ಳಿ ಬರುವ ಸಮಯ ಐದು ಗಂಟೆ ಇಪ್ಪತ್ತೆಂಟು ನಿಮಿಷ, ಹೋಗುವ ಸಮಯ ಐದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ, ಅಣ್ಣಿಗೇರಿ ಬರುವ ಸಮಯ ಐದು ಗಂಟೆ ನಲವತ್ತೈದು ನಿಮಿಷ, ಹೋಗುವ ಸಮಯ ಐದು ಗಂಟೆ ನಲವತ್ತಾರು ನಿಮಿಷ, ಹುಲಕೋಟಿ ಬರುವ ಸಮಯ ಐದು ಗಂಟೆ ಐವತ್ತನಾಲ್ಕು ನಿಮಿಷ, ಹೋಗುವ ಸಮಯ ಐದು ಗಂಟೆ ಐವತ್ತೈದು ನಿಮಿಷ, ಗದಗ ಬರುವ ಸಮಯ ಆರು ಗಂಟೆ ಹತ್ತು ನಿಮಿಷ, ಹೋಗುವ ಸಮಯ ಆರು ಗಂಟೆ ಹನ್ನೆರಡು ನಿಮಿಷ, ಕಣಗಿನಹಾಳ ಬರುವ ಸಮಯ ಆರು ಗಂಟೆ ಹತ್ತೊಂಬತ್ತು ನಿಮಿಷ, ಹೋಗುವ ಸಮಯ ಆರು ಗಂಟೆ ಇಪ್ಪತ್ತು ನಿಮಿಷ, ಹರ್ಲಾಪುರ ಬರುವ ಸಮಯ ಆರು ಗಂಟೆ ಇಪ್ಪತ್ತೇಳು ನಿಮಿಷ, ಹೋಗುವ ಸಮಯ ಆರು ಗಂಟೆ ಇಪ್ಪತ್ತೆಂಟು ನಿಮಿಷ, ಹಳ್ಳಿಗುಡಿ ಬರುವ ಸಮಯ ಆರು ಗಂಟೆ ಮೂವತ್ತೊಂದು ನಿಮಿಷ, ಹೋಗುವ ಸಮಯ ಆರು ಗಂಟೆ ಮೂವತ್ತೆರಡು ನಿಮಿಷ, ಸೋಂಪುರ ರೋಡ್ ಬರುವ ಸಮಯ ಆರು ಗಂಟೆ ಮೂವತ್ತೈದು ನಿಮಿಷ, ಹೋಗುವ ಸಮಯ ಆರು ಗಂಟೆ ಮೂವತ್ತಾರು ನಿಮಿಷ, ಬನ್ನಿಕೊಪ್ಪ ಬರುವ ಸಮಯ ಆರು ಗಂಟೆ ನಲವತ್ಮೂರು ನಿಮಿಷ, ಹೋಗುವ ಸಮಯ ಆರು ಗಂಟೆ ನಲವತ್ತನಾಲ್ಕು ನಿಮಿಷ, ತಳಕಲ್ ಬರುವ ಸಮಯ ಆರು ಗಂಟೆ ಐವತ್ತು ನಿಮಿಷ, ಹೋಗುವ ಸಮಯ ಏಳು ಗಂಟೆ, ಕುಕನೂರು ಬರುವ ಸಮಯ ಏಳು ಗಂಟೆ ಹನ್ನೆರಡು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಹದಿಮೂರು ನಿಮಿಷ, ಸಂಗನಾಳ ಬರುವ ಸಮಯ ಏಳು ಗಂಟೆ ಇಪ್ಪತ್ಮೂರು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಇಪ್ಪತ್ತನಾಲ್ಕು ನಿಮಿಷ, ಯಲಬುರ್ಗಾ ಬರುವ ಸಮಯ ಏಳು ಗಂಟೆ ಮೂವತ್ಮೂರು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಮೂವತ್ನಾಲ್ಕು ನಿಮಿಷ, ಹನುಮಪುರ ಬರುವ ಸಮಯ ಏಳು ಗಂಟೆ ನಲವತ್ತೆರಡು ನಿಮಿಷ, ಹೋಗುವ ಸಮಯ ಏಳು ಗಂಟೆ ನಲವತ್ತಮೂರು ನಿಮಿಷ ಮತ್ತು ಲಿಂಗನಬಂಡಿ ಬರುವ ಸಮಯ ಏಳು ಗಂಟೆ ಐವತ್ತಾರು ನಿಮಿಷ, ಹೋಗುವ ಸಮಯ ಏಳು ಗಂಟೆ ಐವತ್ತೇಳು ನಿಮಿಷ ನಿಲ್ದಾಣಗಳ ಮೂಲಕ ಕುಷ್ಟಗಿಯನ್ನು ತಲುಪಲಿದೆ. ಈ ಹೊಸ ರೈಲು ಸೇವೆಯು ಉತ್ತರ ಕರ್ನಾಟಕದ ಪ್ರಮುಖ ಪಟ್ಟಣಗಳ ನಡುವಿನ ಸಂಪರ್ಕವನ್ನು ಹೆಚ್ಚಿಸಲಿದೆ ಎಂದು ನೈಋತ್ಯ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಮಂಜುನಾಥ ಕನಮಡಿಯವರು ತಿಳಿಸಿದ್ದಾರೆ. ಇದು ಈ ಭಾಗದ ಪ್ರಯಾಣಿಕರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ವೇಗವಾದ ಮತ್ತು ಅನುಕೂಲಕರವಾದ ಪ್ರಯಾಣವನ್ನು ಒದಗಿಸುವ ನಿರೀಕ್ಷೆಯಿದೆ. ಇಂತಹ ಜನೋಪಯೋಗಿ ಕಾರ್ಯವನ್ನು ಮಾಡಿದ ಭಾರತೀಯ ರೈಲ್ವೆ ಇಲಾಖೆಗೆ ರಾಜ್ಯದ ಎಲ್ಲಾ ಕನ್ನಡಿಗರ ಪರವಾಗಿ ಏಕಮುಖ ಯೂಟ್ಯೂಬ್ ಚಾನೆಲ್ ಧನ್ಯವಾದಗಳನ್ನು ಅರ್ಪಿಸುತ್ತದೆ.